ಕಿಸಾನ್ ಯೋಜನೆಯಡಿಯಲ್ಲಿ ರೈತರಿಗೆ 11 ಟ್ರ್ಯಾಕ್ಟರ್ ಹಸ್ತಾಂತರಿಸಿದ CRO Dr ರಾಜು ಗಸ್ತಿ. ಹೌದು, ಅಕ್ಟೋಬರ್ 2ರ ಮಧ್ಯಾಹ್ನ 1 ಗಂಟೆ ಸಂದರ್ಭ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನಲ್ಲಿ ರೈತರು ಕೃಷಿ ಕ್ಷೇತ್ರದಲ್ಲಿ ಹೆಚ್ಚಿನ ಬದುಕು ಕಟ್ಟಿಕೊಳ್ಳಲು ಸಾಧ್ಯವಾಗಬೇಕು ಎಂದು ಕಿಸಾನ್ ಯೋಜನೆ ಅಡಿಯಲ್ಲಿ ರೈತರಿಗೆ 11 ಟ್ರ್ಯಾಕ್ಟರ್ಗಳನ್ನು ಹಸ್ತಾಂತರಿಸಲಾಗಿದೆ. ಇನ್ನು ಮಾಜಿ ಶಾಸಕ ಆನಂದ್ ನ್ಯಾಮಗೌಡ ಅವರ ಸಹಕಾರದಿಂದ ಹಾಗೂ ಅವರ ನೇತೃತ್ವದಲ್ಲಿ ಜಮಖಂಡಿ ನಗರದಲ್ಲಿ ಕಿಸಾನ್ ಯೋಜನೆ ಅಡಿಯಲ್ಲಿ ಟ್ರ್ಯಾಕ್ಟರ್ ವಿತರಣೆ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಗವರ್ನಮೆಂಟ್ ಆಫ್ ಇಂಡಿಯಾದ ಕನ್ಸ್ಯೂಮರ್ ರೈಟ್ಸ್ನ ರಾಜ್ಯಾಧ್ಯಕ್ಷ ಹಾಗೂ ಇತ್ತೀಚೆಗಷ್ಟೇ ಡಾಕ್ಟರೇಟ್ ಪ್ರಶಸ್ತಿ ಪುರಸ್ಕೃತರಾಗಿರುವ ರಾಜು ಗಸ್ತಿ ಅವರು ಕಾರ್ಯಕ್ರಮವನ್ನು ನೆರವೇರಿಸಿದರು. 11 ಟ್ರ್ಯಾಕ್ಟರ್ಗಳನ್ನು ವಿತರಣೆ ಮಾಡಿದರು. ಕಿಸಾನ್ ಯೋಜನೆ ಅಡಿಯಲ್ಲಿ ರೈತರಿಗೆ ಶೇಕಡ 50ರ ಸಹಾಯಧನದ ಅಡಿ 11 ಟ್ರ್ಯಾಕ್ಟರ್ ವಿತರಿಸಲಾಗಿದೆ ಎಂದು ಈ ಸಂದರ್ಭದಲ್ಲಿ ಅವರು ಮಾತನಾಡುತ್ತಾ ಮಾಹಿತಿ ನೀಡಿದರು. ಇನ್ನು ಸ್ಥಳೀಯ ಓಲೆ ಮಠದ ಪರಮಪೂಜ್ಯ ಶ್ರೀ ಆನಂದ ದೇವರು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ರೈತರನ್ನ ಉದ್ದೇಶಿಸಿ ಮಾತನಾಡಿದರು. ಇನ್ನು ರೈತರು ಕೃಷಿ ಬದುಕಿನಲ್ಲಿ ಸ್ವ ಉದ್ಯೋಗ ಕಂಡುಕೊಳ್ಳುವಲ್ಲಿ ಟ್ರ್ಯಾಕ್ಟರ್ ಯಂತ್ರೋಪಕರಣ ಬಳಕೆ ಮಾಡಿ ಕಡಿಮೆ ಬಂಡವಾಳ ಹೂಡಿಕೆ ಮಾಡಿ ಹೆಚ್ಚು ಇಳುವರಿ ಪಡೆಯುವಂತಾಗಬೇಕು ಎಂದು ಹೇಳಿದರು. ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿಯ ರಾಜ್ಯ ಸಂಘಟನಾ ಸಂಚಾಲಕ ಶಾಮರಾವ್ ಘಾಟ್ಕೆ ಅವರು ಕೂಡ ಮಾತನಾಡಿ, ಆತ್ಮನಿರ್ಭರ್ ಭಾರತದ ಮೊದಲ ಪಂಚಾಂಗವೇ ಆತ್ಮವಿಶ್ವಾಸ. ಆದ್ದರಿಂದ CRO ರಾಜು ಗಸ್ತಿ ಅವರು ರೈತರಿಗೆ ಆಧಾರವಾಗಿ ನಿಂತು ಸರ್ಕಾರದ ಸಬ್ಸಿಡಿ ಹಣದಲ್ಲಿ ಕಿಸಾನ್ ಯೋಜನೆ ಅಡಿಯಲ್ಲಿ ರೈತರಿಗೆ ಇಲ್ಲಿವರೆಗೂ ಸುಮಾರು ಟ್ರ್ಯಾಕ್ಟರ್ಗಳನ್ನು ವಿತರಿಸುವ ಮೂಲಕ ರಾಜ್ಯಕ್ಕೆ ಮಾದರಿಯಾಗಿದ್ದಾರೆ ಅಂತ ಹೇಳಬಹುದು. ಇನ್ನು ಈ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷ ಈಶ್ವರ್ ವಾಳೆನ್ನವರ್, ಪ್ರಭು ಗಸ್ತಿ, ಮೀರಾ ವಂಟಮೂರಿ, ಹನುಮಂತ್ ಕಡ್ಕೋಳ್, ಅಕ್ಬರ್ ಜಮಾದಾರ್, ಪ್ರೇಮ್ ಬಳಲ್ಗಡ, ಸುನಿಲ್ ನಡುವಿನಕೇರಿ, ಕಾಂಗ್ರೆಸ್ ಪ್ರಚಾರ ಸಮಿತಿ ಅಧ್ಯಕ್ಷ ಸಂಜು ಮೀಸಿ, ರೋಹಿತ್ ಸೂರ್ಯವಂಶಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಸರ್ವರಿಗೂ ಶರಣು ಶರಣಾರ್ಥಿಗಳು. ವಿಶೇಷವಾಗಿ ನಮ್ಮ ಜೈ ಕಿಸಾನ್ ಯೋಜನೆ ಅಡಿಯಲ್ಲಿ ನಮ್ಮ ಯಾರು ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ರಾಜು ಗಸ್ತಿ ಅವರು ಬಡವರಿಗೆ ಉಪಯುಕ್ತ ಆಗಲಿ ಅಂತ ತಿಳ್ಕೊಂಡು ಆ ಯೋಜನೆಯಡಿ ಬಡವರಿಗೆ ಟ್ರ್ಯಾಕ್ಟರ್ ಕೊಡಿಸುವಂಥ ವ್ಯವಸ್ಥೆಯನ್ನು ಮಾಡ್ತಾ ಇದ್ದಾರೆ. ಇದು ಭಾಳ ಒಳ್ಳೆಯ ಕೆಲಸ. ಯಾಕಂತಂದ್ರೆ ನಮ್ಮ ರೈತ ಖುಷಿಯಾಗಿದ್ದರೆ ಇಡೀ ಜಗತ್ತ ಖುಷಿಯಾಗಿರ್ತದೆ. ರೈತ ಯಾವಾಗಲೂ ನಕ್ಕೋತಾ ಇರ್ಬೇಕು. ಆ ರೈತನಲ್ಲಿ ನಗು ತರಿಸುವಂಥ ಕೆಲಸವನ್ನು ನಮ್ಮ CRO ರಾಜು ಗಸ್ತಿಯವರು ಭಾಳ ಪ್ರಾಮಾಣಿಕತೆಯಿಂದ ಮಾಡ್ತಾ ಇದ್ದಾರೆ. ಈಗಾಗಲೇ ನಮ್ಮ CRO ಅವರು ರೈತರಿಗೆ 74 ಟ್ರ್ಯಾಕ್ಟರ್ಗಳನ್ನು ಕೊಡಿಸುವಂಥ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಯಾರಿಗಾದರೂ ರೈತರು ತಮಗೆ ಈ ಯೋಜನೆಯಡಿ ಟ್ರ್ಯಾಕ್ಟರ್ ಬೇಕಾ ಅನ್ನುವಂಥ ರೈತರು ಯಾರಾದರೂ ಇದ್ದರೆ ಇಲ್ಲಿ ಆಫೀಸ್ಗೆ ಬಂದು ನೀವು ರಾಜು ಗಸ್ತಿಯವರಿಗೆ ನೀವೆಲ್ಲರೂ ಕೂಡ ಕಾಂಟ್ಯಾಕ್ಟ್ ಮಾಡಿದ್ರೆ ಅವರು ನಿಮ್ಗೆ ಉಪಯುಕ್ತ ಆಗುವಂಥ ಟ್ರ್ಯಾಕ್ಟರ್ಗಳನ್ನು ಕೊಡಿಸುವಂಥ ವ್ಯವಸ್ಥೆ ಮಾಡ್ತಾರೆ. ಈ ಏನು ಯೋಜನೆ ಐತಲ್ಲ, ಜೈ ಕಿಸಾನ, ಈ ಯೋಜನೆ ಎಲ್ಲ ರೈತರು ಉಪಯೋಗ ಮಾಡ್ಕೊಳ್ಬೇಕಂತಂದು ತಮ್ಮೆಲ್ಲರಲ್ಲಿ ವಿನಂತಿ ಮಾಡ್ಕೊತೇನೆ.
ಸಮಸ್ತ ಕರ್ನಾಟಕ ಜನತೆಗೆ ದಸರಾ ಹಾಗೂ ಆಯುಧ ಪೂಜೆಯ ದಿನದ ಶುಭಾಶಯಗಳು. ಇಲ್ಲಿ ಸೇರಿದಂಥ ಎಲ್ಲ ರೈತ ಬಾಂಧವರಿಗೆ, ಅಣ್ಣ ತಮ್ಮಂದಿರಿಗೆ ಎಲ್ಲರಿಗೂ ದಸರಾ ಹಬ್ಬದ ಶುಭಾಶಯಗಳನ್ನು ಹೇಳ್ತಾ, ಇವತ್ತಿನ ದಿನ PM Kisan ಯೋಜನೆ ಅಡಿಯಲ್ಲಿ CRO office ವತಿಯಿಂದ 11 ಟ್ರ್ಯಾಕ್ಟರ್ಗಳನ್ನು ಬಿಡಲಾಗಿದೆ. ಇದರಲ್ಲಿ ಆನಂದ್ ಸರ್ ನ್ಯಾಮಗೌಡ ಅವ್ರದ್ದು ಪಾತ್ರ ಇದೆ. ಯಾಕಂದರೆ ತುಂಬ ರೈತರಿಗೆ ಅವರು ಹೇಳಿಕೊಟ್ಟು ಅನುಕೂಲ ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ. ಅದೇ ಥರ ಆನಂದ್ ಸರ್ಗೆ ಅವರು ಎಲ್ಲ ರೈತರನ್ನು ಸಪೋರ್ಟ್ ಮಾಡಿ, ಅದೇ ಥರ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಟ್ರ್ಯಾಕ್ಟರ್ ರೈತರಿಗೆ ತಲುಪಿಸ್ಲಿ ಅಂತ ನಾನು ಬೇಡಿಕೊಳ್ಳುತ್ತೇನೆ. ಯಾರೇ ರೈತರಿಗೆ, ಬಡ ರೈತರಿಗೆ ಏನೋ ಸಹಾಯ ಬೇಕಾದರೆ CR ಆಫೀಸ್ಗೆ ಬಂದು ಭೇಟಿ ನೀಡಿ ಅಂತ ಹೇಳುತ್ತೇನೆ.
ನಾಡಿನ ಜನತೆಗೆ ವಿಜಯದಶಮಿ ಹಾಗೂ ದಸರಾ ಹಬ್ಬದ ಶುಭಾಶಯಗಳು. ಇವತ್ತು CRO Raju Gasti ಅವರು ರೈತರಿಗಾಗಿ ಜೈ ಕಿಸಾನ್ ಯೋಜನೆ ಅಡಿಯಲ್ಲಿ ಟ್ರ್ಯಾಕ್ಟರ್ಗಳನ್ನು ವಿತರಿಸುತ್ತಿದ್ದಾರೆ. ಇವತ್ತು ರಾಜು ಗಸ್ತಿ ಅವರು ಈ ಜೈ ಕಿಸಾನ್ ಯೋಜನೆ ಮುಖಾಂತರ ಸಣ್ಣ ರೈತರಿಗೆ ಭಾಳಷ್ಟು ಉಪಯುಕ್ತವಾದಂಥ ಕೆಲಸವನ್ನು ಇವತ್ತು ನಮ್ಮ ಜಮಖಂಡಿ ತಾಲೂಕಿನಲ್ಲಿ ಮಾಡ್ತಾ ಇದ್ದಾರೆ. ಇವತ್ತು ಸುಮಾರು 11 ಟ್ರ್ಯಾಕ್ಟರ್ಗಳನ್ನು ಇವತ್ತು ಈ ಭಾಗದ ರೈತರಿಗೆ ಅವರು ಹಂಚುತ್ತಿದ್ದಾರೆ. ನಿಸ್ವಾರ್ಥದಿಂದ ಭಾಳ ಒಳ್ಳೆಯ ಸಮಾಜ ಸೇವೆ, ರೈತರ ಸೇವೆಯನ್ನು ಇವತ್ತು ಅಚ್ಚುಕಟ್ಟಾಗಿ ನಮ್ಮ ರಾಜು ಗಸ್ತಿ ಅವರು ಮಾಡುತ್ತಿದ್ದು ಅತ್ಯಂತ ಹೆಮ್ಮೆ ಪಡುವ ವಿಷಯ.